ಸಿಯ ಕಾರ್ಯಾಧ್ಯಕ್ಷರು ಮತ್ತು ರಾಜ್ಯಸಭಾ ಸದಸ್ಯರಾದಂಥ ಶ್ರೀಮಾನ್ ಚಂದ್ರಶೇಖರ್ ಅವರು ನಾಳಿನ ಕಾರ್ಯಕ್ರಮದ ಕುರಿತು ನಿಮಗೆಲ್ಲ ವಿವರಣೆಯನ್ನು ಕೊಟ್ಟಿದ್ದಾರೆ. ನನಗೆ 40 ವರ್ಷ ಆಯಿತು ರಾಜಕೀಯಕ್ಕೆ ಬಂದು, ವಿಷಯನೇ ಇಲ್ದೇನೆ, ಇಶ್ಯೂನೇ ಇಲ್ದೇನೆ, ಇಶ್ಯೂ ಇಲ್ಲದೇ ಇರೋ ಒಂದು ವಿಷಯಗಳನ್ನು ತಗೊಂಡು ಇಶ್ಯೂ ಮಾಡಿ ಪಾದಯಾತ್ರೆ ಮಾಡ್ತಾ ಇರ್ತಕ್ಕಂಥ ವಿರೋಧ ಪಕ್ಷಗಳ ನಡೆ ನೋಡಿ ಪ್ರಜಾಸತ್ತಾತ್ಮಕವಾಗಿ ಇವ್ರಿಗೇನು ಪ್ರಜ್ಞೆ ಇದೆಯೋ ಇಲ್ವೋ ಅನ್ನೋದೇ ನನಗೆ ಅರ್ಥ ಆಗ್ತಾ ಇಲ್ಲ. ನಾನ್ ಇಶ್ಯೂನ ಇಶ್ಯೂ ಮಾಡಿ ಒಂದು ವಿರೋಧ ಪಕ್ಷ ಶ್ಯಾಡೋ ಗೌರ್ಮೆಂಟಾಗಿ ಕೆಲಸ ಮಾಡಬೇಕಂತ ವಿರೋಧ ಪಕ್ಷ ಈ ಥರ ನಗೆಪಾಟಲಿನ ನಿಲುವುಗಳನ್ನು ಮಾಡೋದ್ರ ಮುಖಾಂತರ ಪ್ರಜಾಸತ್ತಾತ್ಮಕ ನಡವಳಿಕೆಗಳಿಗೆ, ಸಾರ್ವಜನಿಕ ಬದುಕಿಗೆ ಹಿನ್ನಡೆ ಉಂಟಾಗ್ತಾ ಇರ್ತಕ್ಕಂಥದ್ದು ದುಃಖದ ಸಂಗತಿ. ಕಳೆದ 25 ದಿನಗಳಿಂದ ಕರ್ನಾಟಕ ರಾಜ್ಯದಲ್ಲಿ ವಾಲ್ಮೀಕಿ ಹಗರಣ, ಮುಡಾ ಸೈಟು, 14 ಸೈಟು ಮುಖ್ಯಮಂತ್ರಿಗಳ ಧರ್ಮಪತ್ನಿಯವ್ರದ್ದು ಮತ್ತು ಗ್ಯಾರಂಟಿಗಳಿಗೆ SC ಹಣನ ದುರುಪಯೋಗ ಮಾಡಿಕೊಂಡ್ರು. ಈ ಮೂರು ವಿಷಯಗಳನ್ನು ಪ್ರಸ್ತಾಪ ಮಾಡ್ತಾ BJPಯವರು JDS ಜೊತೆ ಸೇರಿದ್ದಾರೆ. ವಿಧಾನಸಭೆ ಅಧಿವೇಶನ ಕರೆದಿದ್ದು 15 ದಿನ, 15 ದಿನದಲ್ಲಿ ಒಂದು ದಿನವೂ ವಿಧಾನಸಭೆ ಅಧಿವೇಶನ ಸರಿಯಾಗಿ ನಡೆಯೋದಕ್ಕೆ ಸಹಕಾರ ಕೊಡಲೇ ಇಲ್ಲ. ಸಮಸ್ಯೆಗಳ ಪರಿಹಾರಗಳನ್ನು ಚರ್ಚೆ ಮಾಡುವ ವೇದಿಕೆ ಯಾವುದು? ಅದು ವಿಧಾನಸಭೆ ಮತ್ತು ಪಾರ್ಲಿಮೆಂಟು. ಪಾರ್ಲಿಮೆಂಟರಿ ಡೆಮಾಕ್ರಸಿ ಸ್ಟ್ರೆಂಗ್ತನ್ ಮಾಡಿ ಫಂಕ್ಷನ್ ಮಾಡೋದು ಇವೆರಡು ವೇದಿಕೆಗಳು. ಈ ವೇದಿಕೆಗಳನ್ನು ರಾಜ್ಯದ ಸಮಸ್ಯೆಗಳನ್ನು ಪರಿಣಾಮಕಾರಿಯಾಗಿ ಸರ್ಕಾರದ ಗಮನಕ್ಕೆ ತರೋದನ್ನು ಬಿಟ್ಟು ರಾಜಕೀಯ ಉದ್ದೇಶ ಮತ್ತು ಹಿತಾಸೆಯನ್ನು ಇಟ್ಕೊಂಡು ಕೇಂದ್ರದ BJP ಸರ್ಕಾರ, ಕರ್ನಾಟಕದ JDS ಮತ್ತು BJP ಪಕ್ಷ ಒಟ್ಟಾಗಿ ಸೇರಿ ರಾಜ್ಯಪಾಲರ ಮುಖಾಂತರ ಸರ್ಕಾರವನ್ನು ಅಸ್ಥಿರಗೊಳಿಸ್ತಕ್ಕಂಥ ಹುನ್ನಾರದ ರಾಜಕೀಯ ನಡೆಯನ್ನು ನಾವೆಲ್ಲ ಖಂಡಿಸ್ತೇವೆ, ರಾಜ್ಯದ ಜನರು, ದೇಶದ ಜನರು.
ಸಮಾಚಾರ ಮೈಸೂರು ಬೆಂಗಳೂರು ಬಂದ್ರ? ಬೆಂಗಳೂರಿಂದ ಬೆಂಗಳೂರಿಂದ ಬಂದ್ರ? CM ಜೊತೆ ಎಲ್ಲಿದ್ದಾರೆ? ಎಲ್ಲಿದ್ದಾರೆ? ಮನೇಲಿ.
ಇದು ಏಕಾಏಕಿ ಇವರು ಸುಮ್ಮನೆ ಪ್ರತಿಭಟನೆ ಮಾಡಿದ್ದು, ಪಾದಯಾತ್ರೆ ಮಾಡಿದ್ದಲ್ಲ. ಇದು ದಿಲ್ಲಿಯಿಂದ ಪ್ಲ್ಯಾನ್ ಮಾಡಿ, ಎರಡು ಪಕ್ಷಗಳು ಚರ್ಚೆ ಮಾಡಿ, ರಾಜಭವನದ ಒಳಗಡೆ ಪ್ರವೇಶ ಮಾಡಿ ಸಂವೈಧಾನಿಕ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡಬೇಕಾದಂಥ ರಾಜ್ಯಪಾಲರು ಒಬ್ಬ ವ್ಯಕ್ತಿಯ ದೂರಿನ ಆಧಾರದ ಮೇಲೆ ತನಿಖೆಯನ್ನೇ ನಡೆಸ್ತೇನೆ, ಒಂದು ಅರ್ಜಿಯ ಮೇಲೆ ನೋಟಿಸನ್ನು ಕೊಡ್ತಕ್ಕಂಥದ್ದು it is against the spirit of the constitution by the constitutional head, His Excellency the Governor. ಇದು ಇಡೀ ಪ್ರಜಾಪ್ರಭುತ್ವಕ್ಕೆ ಮತ್ತು ಸಂವಿಧಾನಕ್ಕೆ ಮಾಡಿದಂಥ ಅಪಚಾರ. CM is a constitutional head in the state. Governor is the custodian of the constitution in the state. ಒಬ್ಬ ಸಂವಿಧಾನ ರಕ್ಷಕ ಇನ್ನೊಬ್ಬ ಸಂವಿಧಾನದ ಆಶಯಗಳ ಜಾರಿ ಮಾಡುವ ಮತ್ತು ಮುಖ್ಯಮಂತ್ರಿಗಳಿಗೆ ಯಥಾಚಿತ್ತಾಗಿ ಒಂದು ಅರ್ಜಿಯ ಮೇಲೆ ನೋಟಿಸ್ ಕೊಡ್ತಾರೆ ಅಂದರೆ, ಅವರು ಉಲ್ಲೇಖ ಮಾಡಿರ್ತಕ್ಕಂಥ ಕಾನೂನುಗಳನ್ನು ನೋಡಿದಾಗ ಅಲ್ಲಿ ಸೆಕ್ಷನ್ 13ನಲ್ಲಿ ಅಲ್ಲಿ ನೆಪೋಟಿಸಮೂ ಇಲ್ಲ, ಕರಪ್ಷನ್ನೂ ಇನ್ವಾಲ್ವ್ ಆಗಿಲ್ಲ. There is no role of Chief Minister. I don't know what made the Governor to issue the notice to the Honourable Chief Minister under so many sections, which will never attract Article 13. ಮತ್ತೆ ಮುಖ್ಯಮಂತ್ರಿಗಳ ಧರ್ಮಪತ್ನಿ ಈ ದೇಶದ ಪ್ರಜೆ. ಸಂವಿಧಾನ 300ನೇ ವಿಧಿ ಪ್ರಕಾರ ಎಲ್ಲ ಪ್ರಜೆಗೂ ಆಸ್ತಿಯಲ್ಲಿ ಹಕ್ಕು ಮಾಡತಕ್ಕಂಥ ಅಧಿಕಾರ ಇದೆ, including all of us under the constitution. ಅದು ಮಾಡಿರೋದೇನು? ಒಬ್ಬ ರೈತ ದಲಿತ ಸಮುದಾಯಕ್ಕೆ ಸೇರಿದ್ದಾರೆ, ಅವರು ಆಕ್ಷನ್ನಲ್ಲಿ ಜಮೀನು ತಗೊಂಡಿದ್ದಾರೆ. ಆ ಜಮೀನಿನ ಓನರ್, ಅಬ್ಸಲ್ಯೂಟ್ ಓನರ್ ಅವರು. ಸರ್ಕಾರದಿಂದ ಮಂಜೂರಾದಂಥ ಜಮೀನಲ್ಲ, ದಲಿತ ಜಮೀನು ನುಗ್ಬಿಟ್ರು. Is the owner of the absolute property of the land. 1935, way back in 1935. ರೆವಿನ್ಯೂರು ಎಲ್ಲ ದಾಖಲಾತಿಗಳನ್ನು ಇಟ್ಟಿದ್ದಾರೆ, ಕಂದಾಯ ಇಲಾಖೆ ಇಟ್ಟಿದೆ. ತದನಂತರದ ಬೆಳವಣಿಗೆಗಳು ಜೌರನ್ಗೆ ಲಭ್ಯ ಆಗಿರ್ತಕ್ಕಂಥ ಆಸ್ತಿ, ಅವರ ಮೂರು ಜನ ಸಹೋದರರು ಅವ್ರಿಗೆ ಬರ್ಕೊಟ್ಟಿರ್ತಕ್ಕಂಥದ್ದು ಎಲ್ಲ ಉಲ್ಲೇಖ ಆಗಿರ್ತಕ್ಕಂಥದ್ದನ್ನು ಮೂಡಾದವರು, MUDA is a statute, it's a statute. ಅವರ ಜಮೀನನ್ನು ಮಲ್ಲಿಕಾರ್ಜುನ ಸ್ವಾಮಿ ತಗೊಂಡ್ರು 2004ರಲ್ಲಿ, 2010ರಲ್ಲಿ ಅಕ್ಕನಿಗೆ ದಾನಪತ್ರ ಬರ್ಕೊಟ್ರು. ಅವ್ರ ಜಮೀನನ್ನು ಇವರು ಹೇಳ್ದೆ ಕೇಳದೆ ಮೂಡಾದವರು ಅಕ್ವೈರ್ ಮಾಡಿ ಹಂಚಿಬಿಟ್ರು. ಇವರು ಅರ್ಜಿ ಬರೆದ್ರು ಮೂಡಾದವ್ರಿಗೆ,
ಅಕ್ವೈರ್ ಮಾಡಲ್ಲ, ಅಕ್ವೈರೇ ಮಾಡಲ್ಲ, ಹಂಚ್ಬಿಡ್ತಾರೆ ಸೈಡೆ.
ಹಂಚಿಬಿಟ್ರು. ಅದೆಲ್ಲ ಹೇಳಿದ್ದೀವಿ. 98ರಲ್ಲಿ ನೋಟಿಫಿಕೇಶನ್ ಆಯಿತು, ಡಿನೋಟಿಫೈಡ್ 98ರಲ್ಲಿ we explained all this thing. ಇವೆಲ್ಲ ಗೊತ್ತಿರು. ಅಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಇಲ್ಲ, ಅವರ ರುಜು ಇಲ್ಲ, ಅಪ್ರೂವಲ್ ಇಲ್ಲ, ಇಂಟರ್ಫಿಯರೆನ್ಸ್ ಇಲ್ಲ, ಆ ಜಮೀನಿಗೂ ಇವ್ರಿಗೂ ಸಂಬಂಧ ಇಲ್ಲ. MUDA is a statute. ಇವರು ಪತ್ರ ಬರೆದ ಮೇಲೆ ಬೋರ್ಡ್ ಇದೆ, ಆ ಬೋರ್ಡು ನಾವು ತಪ್ಪು ಮಾಡಿದ್ದೇವೆ ಅಂತ ಒಪ್ಕೊಂಡಿದ್ದಾರೆ. ತಪ್ಪು ಮಾಡಿದ್ದೇವೆ, ನಿಮ್ಮ ಜಮೀನು ತಗೊಂಡ್ಬಿಟ್ರು ನಾವು, ಅದಕ್ಕೆ ಪರಿಹಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ತಪ್ಪು ಮಾಡಿ ಪರಿಹಾರ ಮಾಡಿದವ್ರು ಯಾರು? The statute, that is the MUDA. ಮೂಡಾದಲ್ಲಿ ಯಾರ್ಯಾರಿದ್ರು? The BJP MLAs, the JDS MLAs, Congress MLAs ಎಲ್ಲರೂ ಇದ್ದಾರೆ. ಯಾರಿದ್ರು ಅಂತ ನಿಮಗೆಲ್ಲ ಗೊತ್ತಿದೆ. Statute, MUDA is a statute. ಅವರು ತಪ್ಪು ಮಾಡಿದ್ವಿ ಅವರೇ ಒಪ್ಕೊಂಡು ಪರಿಹಾರ ಕೊಡ್ತೀವಿ ಅವರೇ ಹೇಳಿ, ಈ ಎಲ್ಲ JDS BJPಯ ಮೂಡ ಸದಸ್ಯರುಗಳ ಮುಂದೆನೇ ನಾವು ತಪ್ಪಾಗಿದೆ ಎಲ್ಲರೂ ಸೇರಿ ಅರ್ಜಿ ಸಹಿ ಮಾಡ್ಕೊಂಡು ಕೊಟ್ಬಿಟ್ಟು ಸಿದ್ದರಾಮಯ್ಯನವರು ದಲಿತರ ಆಸ್ತಿ ಹೊಡೆದಾಕ್ಬಿಟ್ರು, 14 ಸೈಟ್ ತಗೊಂಬಿಟ್ರು. ಈ ಎಲ್ಲ ಕತೆ ಕಟ್ಕೊಂಡು ವಿಷಯನೇ ಇಲ್ಲ. ಇದನ್ನು ವಿಷಯ ಇಲ್ಲದೇ ಇರೋದು ಇಶ್ಯೂನ a non issue they wanted to make it an issue. ಜನ ಈ ಮಳೆಯಿಂದ ತತ್ತರಿಸೋಗಿದ್ದಾರೆ. ವಿರೋಧ ಪಕ್ಷಗಳಿಗೆ ಇದಕ್ಕೆ ಬಗ್ಗೆ ಪ್ರಜ್ಞೆ ಇಲ್ಲ. ಕೇಂದ್ರ ಸರ್ಕಾರ ತನ್ನ ಬಜೆಟಲ್ಲಿ ಹೇಳಿತ್ತು, 14 ಫೈನಾನ್ಸಲ್ಲಿ ನಾವು ನಿಮಗೆ 5,000 ಕೋಟಿ ಕೊಡ್ತೀವಿ ಅಂತ. ಕೊಡಲಿಲ್ಲ, ಮಾತಾಡಲ್ಲ. ಅಪ್ಪರ್ ಭದ್ರಕ್ಕೆ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು ಬಜೆಟಲ್ಲಿ, they not given.
5,300 ಕೋಟಿ.
Mekedatu issue ಇದೆ, ಎಲ್ಲ ಹೋರಾಟ ಮಾಡ್ತೀವಿ ಅಂತ ಹೇಳ್ತೀರಿ. ಇವ್ರಿಗೆ ಒಪ್ಪಿಸ್ಬಿಟ್ರೆ ನಾವು ಮಾತಾಡ್ತೀವಿ ಅಂದರೆ, ಇವ್ರು ಒಪ್ಪಿದ್ರೆ ಅವ್ರು ಮಾತಾಡೋದೇನಿದೆ? ಇವ್ರ ರೋಲ್ ಏನಿದೆ?
ಎಲ್ಲಿದೆ? ಈ ಥರದ ರಾಜಕೀಯ ಮಾತುಗಳಿಂದ ರಾಜ್ಯದ ಸಮಸ್ಯೆಯನ್ನು ಬಗೆಹರಿಸೋಕ್ಕಾಗಲ್ಲ. ಇವರ ಉದ್ದೇಶ ರಾಜ್ಯದ ಜನರು 135 ಸ್ಥಾನಗಳನ್ನು ಗೆಲ್ಲಿಸ್ಕೊಟ್ಟಿದ್ದಾರೆ. Mandate is given to Congress party. It's a mandate by people. ಅಂದರೆ ಬಿಜೆಪಿ ಜೆಡಿಎಸ್ನವ್ರಿಗೆ ಜನಾದೇಶದ ಬಗ್ಗೆ ನಂಬಿಕೆ ಇಲ್ಲ, ಜನಾದೇಶವನ್ನು ಗೌರವಿಸ್ತಕ್ಕಂಥವರಲ್ಲ ಇವರು. ಇವರೆಂದೂ ನೇರವಾಗಿ ಜನಾದೇಶ ಪಡೆದು ಕರ್ನಾಟಕದಲ್ಲಿ ಸರ್ಕಾರ ಮಾಡೇ ಇಲ್ಲ, ಸರ್ಕಾರನ ಮಾಡಲೇ ಇಲ್ಲ,
ಬಂದೇ ಇಲ್ಲ ಅವ್ರಿಗೆ, ಮ್ಯಾಂಡೇಟೇ ಕೊಟ್ಟಿಲ್ಲ.
ಮ್ಯಾಂಡೇಟೇ ಕೊಟ್ಟಿಲ್ಲ.
ಇವರಿಗೆ ಜನಾದೇಶನೇ ಗೌರವಿಸ್ತೇನೆ, ಜನಾದೇಶವನ್ನು ಪಡ್ಕೊಳ್ತೇನೆ. ನಮ್ಮ ಮನೆ ಮೇಲೆ ಬಂದ್ರಿ, ನೀವೇ ಗೊಗರ್ದ್ರಿ, ಈ ಥರದ ರಾಜಕೀಯ ಮಾತುಗಳು ಜನರ ಆದೇಶಕ್ಕೆ ಅಪಗೌರವ ತರ್ತಕ್ಕಂಥದ್ದು.